ನಾನು ಶ್ರೀ ತಪೋವಿಧಿ ಅಧ್ಯಾತ್ಮದ ಮೂಲ ಗುರುಗಳಾದಂಥ ಶ್ರೀ ಮಂಜುನಾಥ ಕಳಿಂಗ ಗುರುಜಿ. ಈ ಅರಣ್ಯದಲ್ಲಿ ನಾನು ಸಣ್ಣವನು ಇದ್ದಂಕಿಲಿಗೂ ಈ ಅರಣ್ಯದಲ್ಲಿ ನಾನು ಹಸುಗಳು ಮೇಯಿಸಿದೆ. ಈಗ ಆ ಹಸುಗಳ ಮೇಯಿಸಿದಂಥ ಒಂದು ನೆನಪು ನನ್ನ ಕನಸು ಮನಸ್ಸಿನಲ್ಲಿ ಕಾಡ್ತಾ ಐತಿ. ಇಲ್ಲಿ ಯಾವುದು ಕೂಡ ಈ ಭೂಮಿ ಮೇಲೆ ಯಾವುದು ಕೂಡ ಶಾಶ್ವತವಾಗಿರಲ್ಲ. ಕಾರಣ ಏನಂದರೆ ನಾನೇ ನಾನು ಅರ್ಥ ಮಾಡ್ಕೊಂಡು ಇಲ್ಲಿ ಆಡಿದಂಥ ಹಸುಗಳು ಹಸುಗಳಿಲ್ಲೆಲ್ಲ ಈ ದಿನದಲ್ಲಿ ಸಾಕಷ್ಟು ಹೊಟ್ಟೆ ತುಂಬ ಮೇವು ಮೇದು ನೀರಿನ ದಡದಲ್ಲಿ ಸುಖ ಸಂಪತ್ತಿನಿಂದ ಮೆಲುಕು ಹಾಕ್ಯಂತ ನಿದ್ದೆ ಮಾಡವು. ನಿದ್ದೆ ಮಾಡಿ ಮತ್ತೆ ಎದ್ದು ಸಾಕಷ್ಟು ಮನಸ್ಸಿಗೆ ತೃಪ್ತಿಯಾಗುವಷ್ಟು ಹಸುಗಳು ಮೇದು ಮನೆಗೆ ಹೋಗೋ ಸಮಯದಲ್ಲಿ ಚಿನ್ನಾಟ ಆಡ್ಕೊತ ಹೋಗವು. ಇವತ್ತು ಆ ಹಸುಗಳು ಇಲ್ಲಿಲ್ಲ. ಅವು ಹಸುಗಳು ಯಾರ ಮನೆಗೆ ಮತ್ತೆ ಹೋಗಿ ಸೇರಿದ್ವೋ ಏನು, ಮಾರಿಂದೆ ಯಾವ ಮನೆ ಬಾಗಿಲಾಗ ಬಲಗಾಲಿಟ್ಟು ಹೋದವೋ ಏನು, ಕೊನೆಗೆ ಎಂಥ ಕ್ರೂರಿ ಕಟ್ಕನ ಕೈಯಾಗ ಹೋಗಿ ಸಿಕ್ಕು ಸತ್ವೋ ಪಾಪ ಆ ಹಸುಗಳು, ಆ ಬಸವಣ್ಣಗಳು. ಇವತ್ತು ನಾನು ಹಸುಗಳು ಕಾಯೋ ತನಕ ಇಲ್ಲೆಲ್ಲ ಜನ ಸುಳಿದಾಡೋರು ಈ ಅರಣ್ಯದಲ್ಲಿ. ಈಗ ಯಾವ ಜನಗಳು ಇಲ್ಲಿ ಬರಲ್ಲ ಹೆದರಿ. ಇದು ಭಾರಿ ನಿರ್ಜನವಾದಂಥ ಪ್ರದೇಶ. ಇವತ್ತಿಲ್ಲಿ ಬರೋರು ಯಾರು ದಿಕ್ಕಿಲ್ಲ. ಆವಾಗೆಲ್ಲ ಒಂದು ಸ್ವಲ್ಪ ಹಿಂದುಳಿದಂಥ ಕಾಲ, ಎರಡು ಸಾವಿರದ ಸಾವಿರದ ಒಂಬೈನೂರ ತೊಂಬತ್ತೊಂಬತ್ತು, ಸಾವಿರದ ಒಂಬೈನೂರ ತೊಂಬತ್ತೆಂಟು, ಎರಡು ಸಾವಿರದ ಎರಡು, ಎರಡು ಸಾವಿರದ ಮೂರನೇ ಇಸ್ವಿ, ಎರಡು ಸಾವಿರದ ನಾಲ್ಕನೇ ಇಸ್ವಿಯಾಗ. ಆವಾಗ ಬರೀ ಹಸು ಕಾಯೋದು ಒಂದು ಉದ್ಯೋಗ ಆಗಿತ್ತು ರೈತರ ಮಕ್ಕಳಿಗೆ. ಈಗ ಹಂಗಿಲ್ಲ, ದಿನ ಐನೂರು ಆರುನೂರು ರೂಪಾಯಿ ದುಡಿದ್ರೂ ಮನ್ತನಕ್ಕಾಗಲ್ಲ. ಹಂಗಾಗಿ ಈಗೆಲ್ಲ ಹಸುಗಳು ಯಾರು ಮನೆ ಒಳಗೆ ಇಕ್ಕೊಳಲ್ಲ, ಎಲ್ಲ ಮಾರಿ ಇದು ಕೆಲ್ಸಕ್ಕೆ ಹೋಕ್ಕಾರ, ಏನೇನಾರ ಕೆಲಸ ಹುಡ್ಕ್ಯಂದು ಹೋಕ್ಕಾರ. ಈಗ ಹಸು ಮ ಹಸು ಸಾಕ್ಯಂಡು ಕುಂತ್ಕಂಡ್ರೆ ಅವ್ರದ್ದು ಜೀವನ ನಡೆಯಲ್ಲ. ಹಾಗಾಗಿ ಎಲ್ಲರೂ ಹಸುಗಳು ಮಾರಿ ಕಟಗ್ರಿ ಪಟಗ್ರಿಗೆ ಅವ್ರಿಗೆ ಇವ್ರಿಗೆ ಮಾರಿ ಈಗೆಲ್ಲ ಕೂಲಿ ನಾಲಿ ಮಾಡಕ್ಕೆ ಹೋಗ್ಬಿಡ್ತಾರೆ ಜನ.
ದಿನ ಐನೂರು ರೂಪಾಯಿ ನಾನ್ನೂರು ರೂಪಾಯಿ ಕೂಲಿ ಮಾಡಿ ಜೀವನ ಮಾಡ್ತಾರೆ. ಹಂಗಾಗಿ ಈ ಅರಣ್ಯದಲ್ಲಿ ಒಂದು ಹಸುಗಳು ಕೂಡ ಕಣ್ಣಿಗೆ ಬೀಳಲ್ಲ. ಕಾಲಕ್ರಮೇಣ ಎಲ್ಲ ಬದಲಾಕೈತಿ. ಇಲ್ಲಿ ಯಾರು ಶಾಶ್ವತವಾಗಿರಲ್ಲ ಈ ಭೂಮಿ ಮೇಲೆ ಅನ್ನೋದು ನನಗೆ ಇಲ್ಲೇ ಅರ್ಥ ಆಕೈತಿ. ಇಲ್ಲೆಲ್ಲ ಹಸುಗಳು ಭಾಳ ಖುಷಿ ಖುಷಿಯಿಂದ ಚಿನ್ನಾಟ ಆಡ್ಕ್ಯಂತ ಈ ಅರಣ್ಯದಲ್ಲಿ ಮೇಯ್ತಿದ್ವು ಹಸುಗಳು. ಇವತ್ತು ನಿರ್ಜಲನವಾಗೈತಿ ಇಲ್ಲಿ, ನಿಶಬ್ದ ಆಗೈತಿ. ಈ ಅರಣ್ಯದಲ್ಲಿ ಒಂದು ಹಸುವಿನ ಧ್ವನಿ ಕೇಳಲ್ಲ, ಒಂದು ಕೂಗು ಕೇಳಲ್ಲ, ಹಸುವಿನ ಕೊರಳಲ್ಲಿ ಒಂದು ಗಂಟೆ ಶಬ್ದನೂ ಕೇಳಲ್ಲ. ಇಲ್ಲಿ ಹಕ್ಕಿ ಪಕ್ಷಿಗಳು ಮಾತ್ರ ಉಳ್ದವು. ನಾನು ಶ್ರೀ ತಪೋವಿಧಿ ಆಧ್ಯಾತ್ಮದ ಮೂಲ ಗುರುಗಳಾದಂಥ ಶ್ರೀ ಮಂಜುನಾಥ ಕಳಿಂಗ ಗುರೂಜಿ, ಕಾಯ್ದಿಟ್ಟ ಅರಣ್ಯ ನಿವಾಸ.